ಹಾಂ, ಕೊಡಮ್ಮ, ಕೊಡು ಟೀನಾ. ನೋಡಪ್ಪ ಹುಡುಗಿ ನೋಡು.
ಹಾಂ ಬಿಡಿ, ಫೋನಲ್ಲೇ ನೋಡಿದ್ನಲ್ಲ ನಾನು, ಆವಾಗಲೇ ಇಷ್ಟ ಆಗಿದ್ರು.
ಹಾಂ, ನೀವು ನೋಡ್ಕೊಳ್ಳಿ ಒಬ್ರಿಗೊಬ್ರು, ಆಮೇಲೆ ನೋಡಿಲ್ಲ ಗಿಡಿಲ್ಲ ಅಂತ ಅನ್ಬಾರ್ದು, ಸರಿನಾ? ಏನಮ್ಮ, ಏನು ಹೆಸರು ನಿಂದು? ತೇಜು. ಏನು ಓದ್ತಾ ಇದೀಯಾ? ಡಿಗ್ರಿ ಓದ್ತಾ ಇದ್ದೀನಿ. ಹಾಂ, ಸರಿ ಸರಿ ಸರಿ. ಹಾಂ, ಹೋಗಿ ಇವಾಗ ಒಳಗೆ.
ಹುಡುಗನ ತಂದೆ ತಾಯಿ ಬರ್ನಿಲ್ವಾ ಬುದಿ?
ಅವರು ಹುಡುಗ ಹೋಗಿ ಹುಡುಗ ನೋಡ್ಕೊ ಬರಲಿ, ಆಮೇಲೆ ಬರ್ತೀವಿ ಅಂದರು. ಸ್ವಲ್ಪ ಪೇಷೆಂಟು ಅವರು, ಗಂಡ ಹೆಂಡ್ತಿ ಇಬ್ರು ಸ್ವಲ್ಪ ಪೇಷೆಂಟು, ತಿರ್ಗಾಡೋಕ್ಕಾಗಲ್ಲ. ಒಂದ್ಸಲ ಇವ್ರು ಬಂದು ಹುಡುಗ ನೋಡಿ ಹುಡುಗ ಹುಡುಗಿ ಒಪ್ಪಿದ ಮೇಲೆ ಒಂದ್ಸಲ ಅವ್ರು ಬರ್ತಾರೆ. ನಾನು ಸುಮಾರು ತೋರಿಸ್ದೆ ಅಲ್ಲಿಗೆಲ್ಲ ಅದೇ ಥರ. ಫಸ್ಟು ಹುಡುಗನೇ ಮೇನ್, ಇವರೇನೆ ಸ್ವಲ್ಪ ಪೇಷೆಂಟ್ ಅವರು, ಅದಕ್ಕೋಸ್ಕರ ಎಲ್ಲಿಗೂ ಬರೋಕ್ಕಿಲ್ಲ. ಏನಪ್ಪ ಹೇಗಿದೆ ನಮ್ಮ ಹುಡುಗಿ?
ನನಗೂ ಒಪ್ಪಿಗೆ.
ಆಮೇಲೆ ಅಂದ ಚಂದ ಹಂಗೆ ಹಿಂಗೆ ಅಂತ ಅನ್ಬಾರ್ದು. ನಮ್ಮ ಹುಡುಗಿರೋದು ಹಿಂಗೆ ತೋರಿಸ್ತೇವೆ ನೋಡು.
ನನಗೂ ಅಂದ ಚಂದ ಏನು ಮುಖ್ಯ ಅಲ್ಲ ಬಿಡಿ, ಗುಣಮನ ಮುಖ್ಯ. ನಮ್ಮ ತಂದೆ ತಾಯಿ ಚೆನ್ನಾಗಿ ನೋಡ್ಕೋಬೇಕು, ಪ್ರೀತಿಯಿಂದ ನೋಡ್ಕೋಬೇಕು, ಅಷ್ಟೇ ನನಗೂ ಬೇಕಾಗಿರೋದು. ಚಂದ ಅಂದ ಕಟ್ಕೊಂಡು ಏನಾಗಬೇಕು ಸುಮ್ಮನಿರಿ.
ಅದಕ್ಕೇ ನಾಳೆ ದಿನಕ್ಕೆ ಒಂದು ಮಾತುಕತೆ ಬರಬಾರ್ದು, ನಮ್ಮ 500 ಎಂಥ ಹುಡುಗಿ ತೋರಿಸ್ಬಿಟ್ರು ಏನು ಅಂತ. ನೀನೇ ಹೇಳಿದಲ್ವಾ ನನಗೆ ಖರಾಬಾಗಿರೋ ಹುಡುಗಿನೇ ಬೇಕು ಅಂತ, ಅದಕ್ಕೋಸ್ಕರ ಇದನ್ನ ತೋರಿಸಿದ್ ನಾನು.
ಹಾಂ, ಇಷ್ಟ ಬಿಡಿ, ಇಷ್ಟ ಆಯ್ತು ನನಗೆ. ನೀವು ಎಲ್ಲಿ ಕೆಲಸ ಮಾಡೋದು?
ಗೌರ್ಮೆಂಟ್ ಕೆಲಸ ಕಣಪ್ಪ, ಗೌರ್ಮೆಂಟ್ ಕೆಲಸ ಮೈಸೂರಲ್ಲಿ ಮಾಡ್ತಾರೆ.
ಸರಿ ಸರಿ ಆಯಿತು. ಅದು ಬೇಜಾರು ತಿಳ್ಕೊಬೇಡಿ, ನಾನು ಹುಡುಗಿ ಹತ್ರ ಒಂದು ಸ್ವಲ್ಪ ಮಾತಾಡ್ಬೋದಾ?
ಓ, ಅದಕ್ಕೇನು ಸಂಕೋಚ, ಮಾತಾಡಿ ಮಾತಾಡಿ ಮಾತಾಡಿ. ಮಾತಾಡ್ಬೋದೇನ್ರಿ?
ಮಾತಾಡಲಿ ಬಿಡಿ ಬುದ್ಧಿ, ನಾವು ಹೊರಗಡೆ ಹೋಗೋದ, ಇಲ್ಲೇ ಮಾತಾಡ್ಲಂತೆ.
ಅದು ಒಳ್ಳೆ ಕೆಲಸವೇ. ಹಾಂ, ಬನ್ನಿ ಹೋಗೋದು ನಾವು. ಏನಮ್ಮ ಕರೀರಿ ನಿಮ್ಮ ಮಗಳನ್ನ.
ತೇಜು, ತೇಜು.
ನೋಡಮ್ಮ, ನಮ್ಮ ಹುಡುಗ ಏನೋ ನಿಮ್ಮ ಜೊತೆ ಮಾತಾಡ್ಬೇಕಂತೆ, ಸ್ವಲ್ಪ ಮಾತಾಡೋರ ಜೊತೆ. ನಾವು ಹೊರಗಡೆ ಇರ್ತೀವಿ. ಹಾಂ, ಬ್ಯಾಡಿ, ಏನು ಮಾತಾಡೋದು ನಾನು, ನೀವೇ ಮಾತಾಡಿ. ಅಯ್ಯೋ, ಹಂಗೆಲ್ಲ ಎದುರ್ಕೊಬಿಡ್ದಮ್ಮ, ಮಾತಾಡು, ಇದು ಮನೆ ಅಲ್ವಾ, ಏನು ಹೊರಗಡೆ ಕಳಿಸ್ತಾ ಇದೀವಾ? ಸಂಸಾರ ಮಾಡ್ಬೇಕಾಗಿರೋ ನೀವು, ನಿಮ್ಮ ಮಧ್ಯದಲ್ಲಿ ಹೊಂದಾಣಿಕೆ ಇರಬೇಕು. ಮಾತಾಡ್ಕೊಳ್ಳಿ ನೀವು. ಹ್ಞೂ ಸರಿ ಆಯಿತು.
ಏನು ಓದ್ತಾ ಇದ್ದೀರಾ?
ಡಿಗ್ರಿ ಓದ್ತಾ ಇದ್ದೀನಿ.
ಕಂಪ್ಲೀಟ್ ಆಗಿದೆಯಾ?
ಇಲ್ಲ, ಓದ್ತಾ ಇದ್ದೀನಿ ಇನ್ನೂ 1 ಇಯರ್ ಇದೆ.
ನೋಡಿ, ನನಗಂತೂ ನೀವು ಇಷ್ಟ ಆದೆ, ನಾನು ನಿಮ್ಗೆ ಇಷ್ಟ ಆದ್ನಾ?
ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರೆ ಆಯಿತು, ನಂದೇನು ಇಷ್ಟ ಕಷ್ಟ ಏನಿಲ್ಲ.
ನೋಡಿ, ಆಗಲ್ಲ, ನೀವು ಒಪ್ಕೋಬೇಕಲ್ವ ಮದುವೆ ಆಗಬೇಕಾಗಿರೋ ನೀವು. ನಿಮ್ಮ ತಂದೆ ತಾಯಿ ಒಪ್ಕೊಂಡ್ರು ಅಂದ್ಬಿಟ್ಟು ನೀವು ಮದುವೆ ಆಗೋಕ್ಕಾಯ್ತದಾ? ನಿಮಗೆ ಒಪ್ಪಿಗೆನ ನಾನು ಹೇಗೆ ಹೇಳಿ? ನನಗಂತೂ ನೀವು ತುಂಬ ಒಪ್ಪಿಗೆ ಆಗಿದ್ದೀರಾ, ತುಂಬ ಇಷ್ಟ ಆದ್ರಿ. ನಿಮಗೆ ಹೇಗೆ ಅಂತ ಅದನ್ನ ಹೇಳಿ ನನಗೆ.
ನೋಡಿ, ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರೆ ನಮ್ದು ಏನು ಪ್ರಾಬ್ಲಮ್ ಇಲ್ಲ, ನಮ್ದು ಏನು ಪ್ರಾಬ್ಲಮ್ ಇಲ್ಲ, ಒಟ್ಟಿಗೆ ಅವರು ಒಪ್ಕೋಬೇಕು ಅಷ್ಟೇನೆ.
ಏನು ಯಾವ ಕಾಲದಲ್ಲಿದ್ದೀರಾ, ಇನ್ನೂ ಅಪ್ಪ ಅಮ್ಮ ಒಪ್ಕೊಳ್ಳಿ ಅಂತ ಅಂತ ಇದ್ದೀರಲ್ಲ ನೀವು. ನೋಡಿ, ನೀವು ಥಿಂಕ್ ಮಾಡಿ, ನಿಮ್ಮ ಜೀವನ ಇದು, ನೀವು ಹೇಳಬೇಕು ನನಗೆ ಇಷ್ಟನ ಹೇಗೆ ಅಂದ್ಬಿಟ್ಟು. ನೋಡಿ, ಆಮೇಲೆ ಮತ್ತೊಂದು ಹೇಳ್ತೀನಿ, ನಿಮ್ಗೇನಾದ್ರು ಓದೋಕ್ಕೆ ಏನಾದರೂ ಆಸೆ ಇದ್ದರೆ ಮುಂದೆ ನಾನು ಓದಿಸ್ತೀನಿ ಮದುವೆ ಆದಮೇಲೆ ಕೂಡ, ಸರಿನಾ? ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಏನಪ್ಪ ಅಂದರೆ ನನ್ನ ತಂದೆ ತಾಯಿಗೆ ಸ್ವಲ್ಪ ಹುಷಾರಿರಲ್ಲ, ಅವ್ರನ್ನ ಸ್ವಲ್ಪ ಕೇರ್ ಮಾಡಬೇಕು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ.
ಪರವಾಗಿಲ್ಲ ಬಿಡಿ, ಪಪ್ಪ ವಯಸ್ಸಾದವ್ರು ಮಕ್ಕಳ ಥರ ಅಲ್ವಾ.
ಹಾಂ ಹಾಂ ನಿಜ, ಹೌದು. ಭಾಳ ಖುಷಿಯಾಗುತ್ತೆ ನಿಮ್ಮ ಮಾತು ಕೇಳೋಕ್ಕೆ. ನೋಡಿ, ನೀವೇನು ತಲೆಗೆಡ್ಸ್ಕೋಬೇಡಿ, ನೀವು ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ಓದಿಸ್ತೀನಿ ಕೂಡ, ಆಯಿತಾ? ನನಗಂತೂ ತುಂಬ ಒಪ್ಪಿಗೆ ಆಗಿದ್ದೀರಾ ನೀವು. ಒಪ್ಪಿಗೆ ಅಂದರೆ ಮುಂದಿನ ಪ್ರೊಸೀಜರ್ ಏನಿದೆ ನೋಡ್ಬೋದು.
ನೋಡಿ, ನಮ್ಮ ತಂದೆ ತಾಯಿ ಒಪ್ಕೊಂಡ್ರೆ ನಂದೇ ಏನಿಲ್ಲ, ನಂದೇನು ಅಭ್ಯಂತರ ಇಲ್ಲ.
ವೆರಿ ಗುಡ್, ನಿಜವಾಗ್ಲೂ ಖುಷಿಯಾಗುತ್ತೆ ನಿಮ್ಮ ನೋಡಿದ್ರೆ. ಇವತ್ತಿನ ಕಾಲದಲ್ಲಿ ತಂದೆ ತಾಯಿ ಮೇಲೆ ಡಿಪೆಂಡಾಗಿ ಈ ಥರ ಹೇಳ್ತಿರೋದು ನೋಡಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ.
ಸಖತ್ ಖುಷಿ ಆಯಿತು ನಮಗಂತೂ. ಸರಿ, ನನಗೂ ಅಷ್ಟೇ, ನಿಮ್ಮ ಕಡೆ ತುಂಬ ಇಷ್ಟ ಆಯಿತು. ಓ ಮುಗೀತಪ್ಪ, ಸರಿ ಸರಿ ಆಯಿತು.
ಏನಪ್ಪ ಮಾತಾಡ್ದ? ಏನಪ್ಪ ಸಮಾಚಾರ, ಹೇಗನ್ನಿಸ್ತು?
ಹಾಂ, ನನಗೂ ಒಪ್ಪಿಗೆ, ಅವರು ಒಪ್ಕೊಂಡಿದ್ದಾರೆ. ಓಹೋ, ಒಪ್ಕೊಬಿಟ್ಲಾ? ಹಾಂ ಅಂಕಲ್, ಒಪ್ಕೊಂಡ್ರು. ನನಗಂತೂ ಇಷ್ಟ ಆಗಿದೆ. ಒಂದ್ಸಲ ನೀವು ಬಂದು ನೋಡಿ ನಮ್ಮ ಮನೆಯಲ್ಲನೇ. ಓ ಆಯಿತು ಆಯಿತು, ನೋಡೋಕ್ಕಾಯ್ತದೆ ಐನೂರೇ. ಇನ್ನೇನು ಅವರವರೇ ಒಪ್ಕೊಂಡ್ಮೇಲೆ ಇನ್ನೇನು ನಮ್ಮದು.
ಸರಿ ಬಿಡಿ, ಮತ್ತೆ ಹುಡುಗ ಹುಡುಗಿ ಒಪ್ಪಿದ್ಮೇಲೆ ನಮಗೇನು? ನಿಮ್ಮ ಮನೆಯವ್ರನ್ನ ಒಂದು ಮಾತು ಕೇಳ್ಬಿಡಿ.
ಮಗನೂ ನೋಡಬೇಕು, ಅವ್ನು ಡ್ಯೂಟಿಗೆ ಹೊಂಟೋಗನೆ. ಇನ್ನೊಂದು ಸತಿ ಬರಲಿ ಇವರು, ಆಮೇಲೆ ನೋಡ್ಕೊಳ್ಳಿ ಅವ್ರುವೆ. ಆಮೇಲಿಂದ ನಮ್ಮ ಮನಸ್ಸಿಗೆ ತಿಳಿಸ್ತೀವಿ, ಅವರು ಒಪ್ಬೇಕಲ್ಲ.
ಹಾಂ ಹೋಗ್ಲಿ, ಆಗಲಿ ಆಗಲಿ, ಬರಲಿ. ಒಂದಲ್ಲ ಅಂದರೆ ಎರಡು ಸತಿನೂ ಬರ್ತಾರೆ ಅವರು. ನಿಮ್ಮ ಮಗ ಇಲ್ವಾ, ಇರ್ಸ್ಕೋಬೇಕಲ್ವ ಇವತ್ತು?
ಓ ಮೀಟಿಂಗ್ ಇತ್ತು ಇವತ್ತು ಅಂದ್ಬಿಟ್ಟು ಹಂಗೂ ಉಳ್ಕಲ್ಲ ಅಂತ ಅಂದೆ. ಅವನು ಮೀಟಿಂಗ್ ಅದೇ ಕಣಪ್ಪ ಅಂದ್ಬಿಟ್ಟು ಹೊಂಟೋದ. ಅವ್ರ ಕೆಲಸ ತೊಂದರೆ ಕೊಡೋಕ್ಕಾಕಿಲ್ವಲ್ಲ.
ಮಾಡಲಿ ಮಾಡಲಿ, ಸುಮ್ಕಿರಿ, ಮಾಡಲಿ ಕೆಲಸ ಮಾಡಲಿ. ಇನ್ನೊಂದು ದಿನ ಬೇಕಾದ್ರೆ ಬರ್ಲಂತೆ.
ಸರಿ ಅಂಕಲ್, ಇನ್ನೊಂದು ದಿನ ಬರ್ತೀನಿ ಬಿಡಿ ನಾನು. ನಾಳೆ ಬರಲಾ? ಕೇಳ್ಕೊಂಡು ಯಾವ್ದಕ್ಕೂ ಫೋನ್ ಮಾಡ್ತೀನಿ ಕಣಪ್ಪ, ಫೋನ್ ಮಾಡ್ತೀನಿ. ಅಯ್ಯೋ ನಾವಂತುವೇ ಭಾಳ ಪ್ರೀತಿನ ಸಾಕ್ಬಿಟ್ಟಿವಿ. ಐನೂರು ಗೊತ್ತು, ನಾವು ಮಕ್ಕಳು ಸಾಕಿರೋ ರೀತಿ ನನ್ನ ಮಗನಿಗಾಗಲಿ ನನ್ನ ಮಗಳಿಗಾಗಲಿ ಒಂದು ನೋವು ಮಾಡ್ದಂಗೆ ಭಾಳ ಸೂಕ್ಷ್ಮವಾಗಿ ಸಾಕಿವಿ ಕಣಪ್ಪ. ಹಂಗೆ ಸಾಕೊಂಡವ್ರು ಸಾಕು, ನಮ್ಗೆ ಇನ್ನೇನು ಬೇಡ. ಅಯ್ಯೋ ಅಂಕಲ್, ನೀವು ಅದ್ರ ಬಗ್ಗೆ ಚಿಂತೆನೇ ಮಾಡೋಕ್ಕೆ ಹೋಗ್ಬೇಡಿ ನೀವು. ಯಾಕೆಂದರೆ ನನಗೂ ಅಕ್ಕ ತಂಗಿಯರು ಯಾರೂ ಇಲ್ಲ. ನಿಜವಾಗ್ಲೂ ಇವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ನಾನು. ಹೆಣ್ಮಕ್ಳನ್ನ ನೋವು ಮಾಡಲ್ಲ, ತುಂಬ ಪ್ರೀತಿಯಿಂದ ನೋಡ್ಕೊಳ್ತೀನಿ. ನಮಗೂ ಅದೇ ಕಣಪ್ಪ ಬೇಕಾಗಿರೋದು, ಇನ್ನೇನು ಬೇಕು ನಮಗೂ ಅದೇ ಬೇಕಾಗಿರೋದು. ಭಾಳ ಮನ್ಸು ಬಿಚ್ಚಿ ಮಾತಾಡ್ತೀರಿ, ಅದೊಂದು ಖುಷಿ ನಮಗೆ.
ಏ ಅದ್ರ ಬಗ್ಗೆ ಏನಿಲ್ಲ, ಮಾತಾಡ್ತಾರೆ ಮಾತ್ರ. ಪಾಪ ಅದಕ್ಕೇನೆ ಕಷ್ಟ ಸುಖ ಎಲ್ಲ ಗೊತ್ತು. ಅಪ್ಪ ಅಮ್ಮ ಪೇಷೆಂಟು, ಒಬ್ಬನೇ ಮಗ, ಅಕ್ಕ ತಂಗಿಯರು ಅಣ್ಣ ತಂದಿರು ಯಾರೂ ಇಲ್ಲ. ಏನು ಮಾಡಿರಿ, ಒಬ್ಬರೇ ಎಣಗ್ಬೇಕು ಪಾಪ. ಇವರು ಡ್ಯೂಟಿಗೆ ಹೋಗ್ಬೇಕು, ಇಬ್ಬರಲ್ಲಿ ಕೆಲಸದವರು ಅವರೇ ನೋಡ್ಕೊಳಕ್ಕೆ. ಏನು ಮಾಡಿರಿ? ಅತ್ತಿಗೆ ಅವರು ಓನೋರ್ ಅಪ್ಪನವೇ ಮದುವೆ ಮಾಡ್ಕೊಬಿಡು ಮದುವೆ ಮಾಡ್ಕೊಬಿಡು ಅಂತ ಏನು ಜೀವ ತೆಗಿತಾರೆ. ಅದಕ್ಕೆ ಅವ್ರಿಗೇನಾರು ಹೆಚ್ಚು ಕಮ್ಮಿ ಆಗಕ್ಕಿಂತ ಮುಂಚೆಗೆ ಮಾಡ್ಕೊಬಿಟ್ರೆ ಕಣ್ಣಲ್ಲಿ ನೋಡ್ಕೊತಾರೆ ಅಂತ ಅಷ್ಟೇ. ಒಟ್ಟಿಗೆ ನಿಮ್ಮ ಮಗ ನೋಡ್ಬಿಟ್ರೆ ತಟ ತಟ್ಟನೆ ಮದುವೆ ಮುಗಿಸ್ಬಿಡೋದ ಅಂತ.
ಹಾಂ ಸರಿ ಆಯಿತು, ನನ್ನ ಮಗ ಬರಲಿ, ನೋಡ್ಸು. ಅವ್ನು ನೋಡಿದ್ಮೇಲೆ ನಮ್ಮ ತೀರ್ಮಾನ ನಾವು ಹೇಳ್ತೀವಿ. ಹ್ಞೂ ಸರಿ ಐನೋರೆ.
ಸರಿ ಹಾಗಾದ್ರೆ ನಾವು ಹೊರಡ್ತೀವಿ ಮತ್ತೆ.
ಹಾಂ ಸರಿ ಸರಿ ಆಯಿತು. ಪದ್ಮಾ, ಲೇ ಪದ್ಮಾ, ಹೆಂಗ್ಲೇ ಹುಡುಗ?
ಹ್ಞೂ ಪರವಾಗಿಲ್ಲ ಕಣ ಹಾಕಿ.
ಪರವಾಗಿಲ್ಲ ಅಲ್ವಾ?
ಹ್ಞೂ ಪರವಾಗಿಲ್ಲ ಕತೆ ಬಿಡಿ. ಪರವಾಗಿಲ್ಲ, ಚೆನ್ನಾಗವನೇ ಕತೆ. ಈ ಊರು ಕೇಳಕಪ್ಪ ನಿನ್ನ ಮಗಳನ್ನ ಮೊದಲೇ ರೆಡಿನೇ ಹಾಕಿಲ್ಲ ನಾನು, ನನ್ಗೆ ಬೇಡಕ್ಕೆ ಬೇಡ ಅಂತಿದ್ಲು.
ಏ ಒಪ್ಕೊಂಡ್ಲಕ್ಕದ್ ಬಿಡು, ಅವಳುವೆ ಹುಡುಗನ ಕುಟ್ಲೆ ಮಾತಾಡೋದ್ಲಲ್ಲ, ಒಪ್ಕೊಂಡ್ಲಂತೆ.
ಅಯ್ಯೋ ಗ್ಯಾನ್ ಗೆಟ್ ಬಾಯಲ್ಲಿ ಮುನ್ನಾಕ ಕೇಳ್ಕೊ ಸರಿಯಾಗಿ ಇನ್ನೊಂದ್ಸತಿ. ಒಪ್ಕೆ ಹಂಗೆ ಏನು ಅಂದ್ಬಿಟ್ಟು ಆಮೇಲೆ ಒಪ್ಪಿಲ್ ತಕ್ ಮಾಡೋದ್ರು ಹಂಗೆ ಹಿಂಗೆ ಅನ್ಕೊಂಡು ತಿರ್ಗಾರ ಆಗ್ಲೇ ರಮಣ ಶುರು ಮಾಡ್ಕೊಬಿಟ್ಟವಳು ಅವಳು. ಅವರು ಎಲ್ಲನೂ ಯಾ ಮುಂಡೆ ಅವ್ರ ನಾಟಕಗಳು ತಡೆದವರು. ಕೇಳ್ಬಿಡಿ ಯಾಕುವೆ.
ಸರಿ ಆಯಿತು. ಹ್ಞೂ ಮಗ ತೇಜು, ತೇಜು.
ಏನಪ್ಪ?
ಹೆಂಗವ ಹುಡುಗ, ಪರವಾಗಿಲ್ವಾ, ಒಪ್ಕೊಂಡ?
ನೀವು ಒಪ್ಕೊಂಡ್ರೆ ಸಾಕು, ನಂದೇನು, ನಿಮ್ಗೆ ಒಪ್ಕೆ ನನಗೂ ಒಪ್ಕೆನೇ. ಓಹೋ ಅವ್ವ ಸಾಕು, ತಿಗ ಮುಚ್ಕೊಂಡು ಹೇಳು. ನಾಳೆ ದಿವಸಕ್ಕೆ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಏನಾದ್ರು ಬೇಡ ಕಣವ. ನಮ್ಮ ತಲೆ ಮ್ಯಾಗ ನಾವು ದೂರ ಹೊತ್ಕೊಳಕ್ಕಿಲ್ಲ. ಇಷ್ಟ ಐತಿತ್ತಿಲ್ಲ ಮಾಡ್ಬಿಟ್ರು, ಬಲವಂತದಿಂದ ಮದುವೆ ಮಾಡಿದ್ರು, ನಮ್ಮ ತಲೆ ಮ್ಯಾಗ ಚಪ್ಪಡಿ ಕಲ್ಕೆ ಹೇಳಿದ್ರು, ಹಂಗೆ ಹಿಂಗೆ ಅನ್ಸ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ. ನಿಮ್ಗೆ ಇಷ್ಟ ಆಗಿದ್ರೆ ಹೇಳು, ಇಲ್ದರೆ ಬೇಡ ಬಿಡು. ಇನ್ನೊಬ್ರು ಯಾರು ನೋಡಿದ್ರಾಯ್ತು. ಒಂದು ಹೆಣ್ಗೊಂದು ಗಂಡು, ಗಂಡ್ಗೊಂದು ಹೆಣ್ಣು ಇದ್ದೇ ಇರ್ತದೆ, ಸರಿಯಾ? ಆಮೇಲೆ ನಂಬಲ್ವಂತೂ ಒಪ್ಕೊಳ್ಳೋದು ಬೇಡ. ನಿನ್ನ ಇಷ್ಟ ಏನು ಹೇಳವ, ನಮ್ಮ ಇಷ್ಟ ಕಷ್ಟ ಬಿಟ್ಟಾಕ್ಬಿಡು. ನಾಳೆ ದಿವ್ಸಕ್ಕೆ ಹೋಗಿ ಬಾಳಿ ಬದುಕಬೇಕಾಗಿರೋಳು ನೀನು, ನಿನ್ನ ಒಪ್ಪಿಗೆ ಹೇಳು ನೀನು. ಪರವಾಗಿಲ್ಲ ಬಿಡಮ್ಮ, ಗೌರ್ಮೆಂಟ್ ಕೆಲಸ ಅಲ್ವಾ, ಸಂಬಳನೂ ಜಾಸ್ತಿ ಇರ್ತದೆ, ಸುಮ್ಮನೆ ಆರಾಮಾಗಿರ್ಬೋದು.
ಸುಮ್ಮನೆ ಕಾಟಿ ಪೊಟ್ಟೆಗಳು ಕಟ್ಕೊಬಿಟ್ಟು ಆಮೇಲಿಂದ ಲೈಫಲ್ಲಿ ಕಷ್ಟಪಡೋರು ಯಾರಿದಾರು?
ನೋಡ್ಲೆ ನನ್ನ ಮಗಳನ್ನ ನೋಡ್ಲೆ, ಈ ವಯಸ್ಸಿಗೆ ಯಾವ ಥರ ತಿಳುವಳಿಕೆ ಅದೇ ಅಂದ್ಬಿಟ್ಟು. ಬಡವು ಎಲ್ಲ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಅದ್ಗರ್ಸ್ಕೊತವೆ. ಅಂಥದ್ರಲ್ಲಿ ನನ್ನ ಮಗಳು ಬಾಯಲ್ಲಿ ನೋಡಿ ಎಂಥ ಮಾತು ಬರ್ತದೆ ಅಂತ. ಈಗ ಒಪ್ತೆ ಕಣ್ ಮಗಳೇ ನಿನ್ನ, ಈಗ ಒಪ್ತೆ ಬುದ್ಧಿವಂತೆ ನೀನು ಅಂತವ. ಇಷ್ಟು ಇಲ್ದೋದ್ಮೇಲೆ ಯಾಕೆ ಬಿಡು, ನಮ್ಮ ಜೀವನ ಸಾರ್ಥಕ ಆಯ್ತು ಕಂತೆ.
ಇನ್ನೇನಪ್ಪ, ಕಾಟಿ ಪೊಟ್ಟಿಗಳು ಕಟ್ಕೊಬಿಟ್ಟು ಆಮೇಲೆ ಕಷ್ಟಪಡೋಣ. ನನಗೇನೋ ಒಪ್ಪಿಗೆ ಆಗತ್ತೆ ಕತೆ ಬಿಡು. ಒಟ್ಟಿಗೆ ಚೆನ್ನಾಗಿ ವಿಚಾರಿಸ್ಬಿಡು, ಗೌರ್ಮೆಂಟ್ ಕೆಲಸ ಎಲ್ಲಿ ಏನು ಅಂತವೆ.
ಎಲ್ಲನೂ ವಿಚಾರಿಸ್ಬಿಟ್ಟೆ ಬರೋಕೆ ಕೇಳಿದ್ದು ಕಣ್ ಮಗ. 70,000 ರೂಪಾಯಿ ಸಂಬಳವಂತೆ ತಿಂಗಳಿಗೆ. ಅದು ಈಗ ಸ್ಟಾರ್ಟಿಂಗು 2 ಲಕ್ಷ ಕಂಟು ಓದೋದಂತೆ ಲಾಸ್ಟ್ಗೆ.
ಸರಿ ಬಿಡಿಯಪ್ಪ ಹಂಗಾರೆ, ನನಗೇನೋ ಒಪ್ಪಿಗೆ ಆಗದೆ. ಮುಂದೆ ನೀವು ಅದೇನು ನೋಡ್ಬೇಕು ನೋಡಿ. ಅಣ್ಣ ಗಿಣ್ಣ ಕೇಳೋದಿದ್ರೆ ಕೇಳ್ಕೊಂಡು ಒಪ್ಕೊಂಡವಳೆ ಅಂತ ಹೇಳ್ಬಿಡಿ ಅವನಿಗೂ. ಆಮೇಲೆ ಅವ್ನು ಬೇಡ ಗಿಡ ಅಂದ್ಬಿಟ್ಟು ಇದು ಮಾಡ್ಬಿಟ್ಟನು.
ಸರಿ ಬಿಡವ, ನೀನೇ ಒಪ್ಕೊಂಡ್ಮೇಲೆ ಇನ್ನೇನು ಮದುವೆ ಬೇಕಾದ್ರೆ ಅವಳು ನೀನು ತಾನೇ, ನೀನೇ ಒಪ್ಕೊಂಡ್ಮೇಲೆ ಇನ್ನೇನು ನಮಗೆ ಬಿಡು. ಹೆಂಗೋ ಸಾರ್ಥಕ ಆಯಿತು ಬಿಡು ನನ್ನ ಮಗಳು ಅಂತ ನನಗೆ ಈಗ ಹೆಮ್ಮೆಯಿಂದ ಹೇಳ್ಕೊತೀನಿ. ಭಾಳ ಬುದ್ಧಿವಂತೆ ಕಣ ನೀನು, ಭಾಳ ಬುದ್ಧಿವಂತೆ.
Thanks ಕಣಪ್ಪ. ಸರಿ ಆಯಿತು, ಹೋಗು ಈಗ. ಅಲ್ಲ ಕಣ್ರಿ, ನೋಡ್ರಿ ನೋಡಿ, ನಾನು ಬುದ್ಧಿನೇ ಇಲ್ಲ ಇವಳಿಗೆ ಅನ್ಕೊಂಡಿವ್ನಿ, ಹೆಂಗಂತವಳೆ ನೋಡಿ. ಭಾಳ ತಿಳ್ಕೊಂಡದೆ ಕಣ್ರಿ ಬೆಣ್ಣುವೆ. ನಾನು ಏನೋ ಅನ್ಕೊಂಡಿದ್ದೆ ಕಂತೆ ಬಿಡಿ, ಭಾಳ ಬುದ್ಧಿವಂತನೇ ಕತ್ ನನ್ನ ಮಗಳು ಅತ್ತಾಗೆ. ಹೆಂಗೋ ಒಟ್ಟಿಗೆ ಮನೆ ಕಡೆ ಎಲ್ಲ ವಿಚಾರಿಸ್ಬಿಟ್ಟು ಒಪ್ಪಿಗೆ ಆಗದೆ ಅಂದ್ಬಿಟ್ಟು ಹೇಳಿ ಅವ್ನು ಬರಲಿ, ಮಗ ನೋಡ್ಬಿಡ್ಲಿ ಅವನುವೇ. ಅವನು ನೋಡಾದ್ಮೇಲೆ ಬೇಕಾರೆ ಮುಂದುವರಿಯೋಕಾಯ್ತದೆ.
ಅವರು ಒಪ್ಲಿ ಸುಮ್ಕಿರು, ಮಗ ಸೊಸೆ ಒಪ್ಪೇಡ್ದ ಅವರು ಒಪ್ಲಿ. ಆಮೇಲೆ ಮುಂದಕ್ಕೆ ನೋಡೋಕ್ಕಾಯ್ತದೆ ಬಿಡು. ಒಟ್ಟಿಗೆ ಹುಡುಗಿ ಕಡೆದು ಒಪ್ಪಿಗೆ ಸಿಗ್ತಲ್ಲ ಅಷ್ಟೇ ಸಾಕು, ಮುಂದಕ್ಕೆ ನೋಡೋದು. ಒಪ್ಕೊಂಡವಳೆಕಲ್ಲ ಸುಮ್ಮ ಮಾಡೋದ ಬಿಡ್ಲ ಕಡಗವ್ರೆ ಅಂತಂದ್ರೆ ಅವನು ಒಪ್ಕೊತಾನೆ, ಅವನೇ ಬೇಡ ಅಂದನು.
ಹ್ಞೂ ಸರಿ ಕಣ್ರಿ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.